ಇತ್ತೀಚಿನ ದಿನಗಳಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಹಣ ಸಂಪಾದನೆ ಮಾಡೋದು ಹೆಂಗೆ ಹೇಳ್ಕೊಡ್ತೀವಿ ಬರ್ರಿ ಅಂತೇಳಿ ಆನ್ಲೈನ್ ಕೋರ್ಸ್ಗಳು ಮಾಡ್ತಾಯಿದ್ದಾರೆ. ಹಣ ಸಂಪಾದನೆ ಮಾಡೋದನ್ನು ಹೇಳ್ಕೊಡ್ತಾ ಇದ್ದಾರೆ. ಜನ ನೂಕು ನುಗ್ಗಲು ಹಣ ಸಂಪಾದನೆ ಮಾಡೋದನ್ನು ಹೇಳ್ಕೊಡ್ತೀನಿ ಅಂದೇಟಿಗೆ ಹೋಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ದುಡ್ಡು ಖರ್ಚು ಮಾಡಿ ಹಣ ಸಂಪಾದನೆ ಮಾಡೋದು ಹೆಂಗೆ ಅಂತ ಕಲಿತಾ ಇದ್ದಾರೆ. ಯಾರೋ ಒಬ್ಬರು ನಿನ್ನ ಕರೆದುಬಿಟ್ಟು ಹಣ ಸಂಪಾದನೆ ಮಾಡೋದು ಹೆಂಗೆ ಅಂತ ಹೇಳಿಬಿಟ್ರೆ ನಿನಗೆ ದುಡ್ಡು ಬಂದ್ಬಿಡುತ್ತಾ? ಹಣ ಅಂದರೆ ಏನು ಗೊತ್ತಾ? ಅದು ಕಷ್ಟಪಟ್ಟರೆ ಬರೋದು. ಯಾರೋ ಹೇಳ್ಬಿಟ್ರೆ ನಿನಗೆ ಹಣ ಬರೋದು, ಈ ರೀತಿ ಮಾಡು ಈ ರೀತಿ ಮಾಡು ಹಣ ಬಂದ್ಬಿಡುತ್ತೆ ಅಂತ. ಹಂಗೆ ಹಂಗೆ ಮಾಡೋಕ್ಕೆ ನಿನಗೆ ತಾಕತ್ತು ಬೇಕು, ಶಕ್ತಿ ಬೇಕು. ಯಾರೋ ಕರೆದ್ಬಿಟ್ರು ಹಣ ಸಂಪಾದನೆ ಮಾಡೋದು ಹೆಂಗೆ ಅಂತ, ಒಂದು ಐದು ಸಾವಿರ ದುಡ್ಡು ಕೊಡು ಅಂದರು, ಕೊಟ್ಬಿಟ್ಟ, ಕೋಚಿಂಗ್ ಹೋಗ್ಬಿಟ್ಟ. ಅವ್ರು ಹಣ ಸಂಪಾದನೆ ಮಾಡೋದನ್ನು ಹೇಳಿದರು. ಹಣ ಸಂಪಾದನೆ ಮಾಡೋಕ್ಕಾಗಲ್ಲ, ಹಣ ಸಂಪಾದನೆ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಶಕ್ತಿ ಬೇಕು. ಯಾವುದೇ ವ್ಯಾಪಾರ ಮಾಡು, ಯಾವುದೇ ಬಿಸ್ನೆಸ್ ಮಾಡು, ನೀನು ಏನೇ ಮಾಡು, ದುಡ್ಡು ಬರೋ ಅಂಥದ್ದು ಏನೇ ಮಾಡು, ಶಕ್ತಿ ಬೇಕು. ತುಂಬ ಕಷ್ಟ ಅದು, ಸುಲಭ ಅಲ್ಲ. ಯಾವುದೇ ಬಿಸ್ನೆಸ್ ಮಾಡು, ಯಾವುದೇ ವ್ಯಾಪಾರ ಮಾಡು, ಕಷ್ಟ, ತುಂಬ ಕಷ್ಟ. ಅದರ ಪರಿಚಯ ನಿನಗಿರಲ್ಲ, ಅರಿವಿರಲ್ಲ. ಕಷ್ಟ ಪಡದೇ ಇದ್ದರೆ ದುಡ್ಡು ಬರೋದೇ ಇಲ್ಲ. ಕಷ್ಟಪಡಬೇಕು ಅಂದರೆ ನಿನಗೆ, ನೀನು ಕಷ್ಟಪಟ್ಟು ದುಡ್ಡು ಸಂಪಾದನೆ ಮಾಡಲೇಬೇಕು ಅಂದರೆ ಮಾಡಿದರೆ ದುಡ್ಡು ಬರುತ್ತೆ. ಸುಮ್ಮ ಸುಮ್ಮನೆ ದುಡ್ಡು ಬರಲ್ಲ. ಸಪೋಸ್ ಬಂತಂತ ಇಟ್ಕ, ಏನಪ್ಪ ಸುಮ್ಮ ಸುಮ್ಮನೆ ದುಡ್ಡು ಬಂತು ಅಂತ ಇಟ್ಕ, ಯಾವುದೋ ಸುಮ್ಮನೆ ದುಡ್ಡು ಬಂತು, ಒಂದು ಕೋಟಿ ಬಂತು, ಸತ್ತೋಗ್ಬಿಡ್ತೀಯ ಆವಾಗಲೇ. ಇದ್ದಕ್ಕಿದ್ದಂಗೆ ದುಡ್ಡು ಬಂದುಬಿಟ್ರೆ ಸತ್ತೋಗ್ಬಿಡ್ತಾರೆ. ಕಷ್ಟ ಪಡಿದೇನೆ ದುಡ್ಡು ಬಂದರೆ ಎಲ್ಲ ಕಾಯಿಲೆಗಳು ಬಂದ್ಬಿಡ್ತವೆ, ಬಿ ಪಿ ಶುಗರ್ ಎಲ್ಲ ಬಂದ್ಬಿಡುತ್ತೆ, ಸತ್ತೋಗ್ಬಿಡ್ತಾರೆ, ಹಾರ್ಟ್ ಅಟ್ಯಾಕ್ ಆಗಿಬಿಡುತ್ತೆ. ಹಣನ ಯಾವಾಗಲೂ ಕಷ್ಟಪಟ್ಟು ದುಡಿಬೇಕು, ನಿನ್ನ ಹತ್ರ ಸ್ಥಿರವಾಗಿರುತ್ತೆ. ಹಣನ ಪುಕ್ಷಟೆ ಸುಮ್ಮನೆ ಪುಕ್ಷಟೆ ಹಣ, ಸುಮ್ಮನೆ ಬರೋ ಹಣ ಅದು ನಿನ್ನ ಕೆಡಿಸುತ್ತೆ, ನಾಶ ಮಾಡುತ್ತೆ, ಸತ್ತೋಗ್ಬಿಡ್ತೀಯ. ಯಾರೋ ಕರೀತಾರೆ ದುಡ್ಡು ಮಾಡೋದು ಹೇಗೆ ಅಂತ, ಹೋಗ್ಬಿಡ್ತಾನೆ, ಕೇಳ್ಬಿಡ್ತಾನೆ ಕೂತ್ಕೊಂಡು ಮೂರು ದಿನ. ಅಥವಾ ಆನ್ಲೈನ್ ಕೋರ್ಸ್ ಮಾಡಿಬಿಡ್ತಾರೆ ಒಂದು ವಾರ, ಐದು ಸಾವಿರ ಕೊಟ್ಟು ಸೇರಿ ಕಲ್ತ್ಕೊಂಡ್ಬಿಡ್ತಾನೆ. ನೋಡಿದ ತಕ್ಷಣ ಕೇಳಿದ ತಕ್ಷಣ ಏನೂ ಬರಲ್ಲ, ಅನುಭವ ಬೇಕು. ನೀನು ದುಡ್ಡು ದುಡಿಬೇಕು, ಆ ಥರ ಬಿಸ್ನೆಸ್ ಮಾಡಿ ಅಂದರೆ ನೀನು ಆಳಾಗಿ ದುಡಿಬೇಕು, ಮೊದಲು ಆಳಾಗಿ ದುಡಿಬೇಕು, ಒಬ್ರ ಕೈ ಕೆಳಗೆ ಹೋಗಿ ದುಡಿಬೇಕು, ಒಬ್ರ ಕೈ ಕೆಳಗೆ ಕೆಲಸ ಮಾಡಬೇಕು. ಆರು ತಿಂಗಳು ವರ್ಷ, ಆರು ತಿಂಗಳು ವರ್ಷಕ್ಕೂ ಬರಲ್ಲ, ಒಂದು ಐದು ವರ್ಷ ಕೆಲಸ ಮಾಡ್ಬೇಕು ಯಾರ ಕೈ ಕೆಳಗನ.
ಅಟ್ಲೀಸ್ಟ್ ಒಂದು ಎರಡು ವರ್ಷನಾದರೂ ಮಾಡ್ಬೇಕು ಯಾರ ಕೈ ಕೆಲಸ. ಆಮೇಲೆ ಆಳಾಗಿ ದುಡಿದ ಮೇಲೇ ಅರಸನಾಗಿ ಉಣ್ಣೋದು ಗಾದೆನೇ ಮಾಡಿದ್ದಾರೆ. ಸುಮ್ಮ ಸುಮ್ಮನೆ ಏಕ್ದಮ್ ಅಪ್ಪ ಏನು ಪ್ಯಾಂಟು ಶರ್ಟ್ ಹಾಕ್ಕೊಂಡು ಏನು ಹಂಗೆ ಕಾಲೇಜೆಲ್ಲ ಓದಿಬಿಟ್ಟು ಬಿಸ್ನೆಸ್ ಮಾಡೋದೇನು, ಅದೇನೋ ಮಾಡೋದೇನು, ಸರ್ವನಾಶ ಆಗಿ ಸುಟ್ಟು ಬೂದಿಯಾಗಿ ಹೋಗ್ತಾಯಿದ್ರೆಲ್ಲ. ಹಾಗೆಲ್ಲ ಮಾಡಿದರೆ ಬರೋದಿಲ್ಲ. ಇವತ್ತೇನು ನಿಮ್ಮ ಕಣ್ಣಿಗೆ ಕಾಣ್ತಾರೆ ಶ್ರೀಮಂತರು, ಇವತ್ತೇನು ದುಡಿತಾ ಇದ್ದಾರೆ, ಅವರೆಲ್ಲ ತುಂಬ ಕಷ್ಟಪಟ್ಟಿರ್ತಾರೆ. ಒಬ್ಬ ಮನುಷ್ಯ ಹೋಟ್ಲಲ್ಲಿ ಹೋಗಿ ಎರಡು ವರ್ಷ ತಟ್ಟೆ ತೊಳೆದು ಸಪ್ಲೈಯರ್ ಕೆಲಸ ಮಾಡಿ, ಐದು ವರ್ಷ ಹೋಟ್ಲಲ್ಲಿ ಸಪ್ಲೈಯರ್ ಕೆಲಸ ಮಾಡಿ ಆಮೇಲೆ ಒಂದು ಹೋಟ್ಲ್ ಓನರ್ ಆಗ್ತಾನೆ. ಯಾವುದೇ ಒಂದು ಮಾರ್ಕೆಟಿಂಗ್ ಬಿಸ್ನೆಸ್ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ಸೇಲ್ಸ್ ಮ್ಯಾನ್ ಆಗಿರ್ಬೋದು, ಆಳಾಗಿ ದುಡಿತಾನೆ ಅವನು ಫಸ್ಟು, ಆಮೇಲೆ ಅರಸನಾಗಿ ಉಣ್ತಾನೆ. ನೀನು ಯಾವ್ದನ ಕೆಲಸ ಆಗಲಿ, ನೀನು ಸ್ಟಾರ್ಟಿಂಗಿಂದ ಮಾಡಿದರೆ ಅದು ನಿನಗೆ ಅದೇ ದಾರಿ ತೋರಿಸ್ಕೊತ ಹೋಗುತ್ತೆ ಮುಂದೆ. ಆನ್ಲೈನಲ್ಲಿ ಯಾರೋ ಕರೆದು ಬಿಡ್ತಾರಂತೆ, ಹೇಳ್ಬಿಡ್ತಾರಂತೆ, ಏನು ಹಂಗೆ ನೂರಾರು ಪೋಸ್ಟ್ಗಳು ಸೋಷಿಯಲ್ ಮೀಡ್ಯಾದಲ್ಲಿ. ದುಡ್ಡು ದುಡಿ, ಹಂಗೆ ಮಾಡಿರಿ ದುಡ್ಡು ದುಡೀರಿ, ಹಿಂಗೆ ಮಾಡಿರಿ ದುಡ್ಡು ದುಡೀರಿ, ಹಂಗೆ ಮಾಡಿ ದುಡ್ಡು ದುಡೀರಿ, ಹಿಂಗೆ ಮಾಡಿ ದುಡ್ಡು ದುಡೀರಿ. ಅದನ್ನೇ ಮಾಡೋಕೆ ಹೋಗು, ಭಾರಿ ಕಷ್ಟ ಅದು. ಯಾವನ ಹೇಳಿಬಿಟ್ಟ, ಓ ಅವನು ಯಾವನೋ ಓದಿಬಿಟ್ಟ ಒಂದು ಪುಸ್ತಕ ಬಂದು ಹೇಳಿಬಿಟ್ಟ, ಇವನು ಕೇಳಿಬಿಟ್ಟ. ನೋಡಿ, ಇಲ್ಲಿ ದುಡ್ಡು ಮಾಡಿದವರು, ಕೋಟಿಗಟ್ಟಲೆ ದುಡ್ಡು ಮಾಡಿದವರು ಯಾರು ಯೂಟ್ಯೂಬ್ನಾಗೆ, ಫೇಸ್ಬುಕ್ನಾಗೆ, twitter ನಾಗ ಬಂದು ದುಡ್ಡು ಮಾಡ್ದಂಗೆ ಅಂತ ಹೇಳ್ಕೊಡ್ತಾ ಇಲ್ಲ. ಬಿಕಾರಿ ನನ್ನ ಮಕ್ಕಳೇ ಹೇಳ್ಕೊಡ್ತಾ ಇರೋದು. ಹಾಗೆಲ್ಲ ಮಾಡಬೇಡ್ರಿ. ಹಂಗೆ ನೀವು ಇತ್ತ ಬಿಸ್ನೆಸ್ನಲ್ಲಿ ಯಾರು ಡೆವಲಪ್ ಆಗಿದ್ದಾರೆ ಅವ್ರಿಗೋಗಿ ಕಾಲಿಗೆ ಬೀಳ್ರಿ, ಅವ್ರ ಹತ್ರ ಕೆಲಸ ಮಾಡಿರಿ, ಅವ್ರ ಹತ್ರ ಕೆಲಸ ಕಲ್ತ್ಕೊಳ್ರಿ, ಬಿಸ್ನೆಸ್ ಮಾಡಿರಿ. ಸುಮ್ಮನೆ ಇದ್ದಕ್ಕಿದ್ದಂಗೆ ದುಡ್ಡು ಬಂದರೆ ಅವೇನು ಅದರಿಂದ ಏನು ಉಪಯೋಗ ಇಲ್ಲ, ಆರೋಗ್ಯ ಕೆಟ್ಟೋಗುತ್ತೆ. ಕಷ್ಟಪಡದೆ ಬಂದಿರೋ ದುಡ್ಡೆಲ್ಲ ನಿನ್ನ ದೇಹಕ್ಕೇ ಖರ್ಚು ಮಾಡಬೇಕಾಗತ್ತೆ. ನಿನಗೆ ಕಾಯಿಲೆಗಳು ಬರ್ತವೆ. ಕಷ್ಟಪಟ್ಟು ದುಡಿ, ಯಾವ ಕಾಯಿಲೆ ಬರಲ್ಲ. ದುಡ್ದಿದ್ದ ದುಡ್ಡು ನಿನ್ನ ಹತ್ರನೇ ಇರುತ್ತೆ, ಯಾರೂ ಕಸ್ಕೊಳಲ್ಲ, ಎದುರಿಸಲ್ಲ. ನೀನು ಹಂಗೆ ಸುಮ್ಮ ಸುಮ್ಮನೆ ದುಡ್ಡು ಬಂದ್ಬಿಟ್ರೆ ಎದುರಿಸ್ತಾರೆ ಎಲ್ಲರೂ. ಯಾರೋ ಯೂಟ್ಯೂಬ್ನಾಗ ಒಂದು ಒಂದು ಕೋ ಹತ್ತು ಲಕ್ಷ, ಐದು ಲಕ್ಷ, ಒಂದು ಕೋಟಿ, ಅವನು ಎಷ್ಟು ಕಷ್ಟಪಟ್ಟಿರ್ತಾನೆ ಗೊತ್ತಾ? ಸುಮ್ಮ ಸುಮ್ಮನೆ ಬರಲ್ಲ. ಯಾವುದೇ ಸೋಷಿಯಲ್ ಮೀಡ್ಯಾದಲ್ಲಿ ದುಡ್ಡು ದುಡ್ದಿರ್ತಾರೆ ಅಂತ ಇಟ್ಕೊಂಡ್ರೆ ಸುಮ್ಮನೆ ಬರಲ್ಲ. ಎಷ್ಟು ಕಷ್ಟಪಟ್ಟಿರ್ತಾರೆ ಗೊತ್ತಾ ಅವರು, ವರ್ಷಾನುಗಟ್ಲೆ. ನೀ ಯಾವುದೇ ಬಿಸ್ನೆಸ್ ಮಾಡು, ನೀನು ಏನೇ ಕೆಲಸ ಮಾಡೋ ಶಕ್ತಿ ಬೇಕು. ಕೆಲವರು ಶಕ್ತಿ ಇಲ್ಲದೆ ಇರೋರು ಹಣ ಸಂಪಾದನೆ ಮಾಡೋಕ್ಕಂತ ಹೋಗ್ತಾರೆ, ಲಾಸ್ ಆಗ್ತದೆ, ಬಿಸ್ನೆಸ್ ಲಾಸು ಅಂತಾರೆ. ಕೆಲವ್ರು ಏನು ಮಾಡ್ತಾರೆ, ಶಕ್ತಿ ಇರುತ್ತೆ, ಬಿಸ್ನೆಸ್ ಮಾಡ್ತಾರೆ, ದುಡ್ಡು ಬರುತ್ತೆ, ಮತ್ತು ಶಕ್ತಿ ನಾಶ ಮಾಡ್ಕೊತಾರೆ, ಮತ್ತು ಬಿಸ್ನೆಸ್ ಲಾಸ್ ಆಗುತ್ತೆ, ದುಡ್ಡೆಲ್ಲ ಹೋಗುತ್ತೆ. ಮತ್ತೆ ತಿರ್ಗಾ ಶಕ್ತಿ ಸಂಪಾದನೆ ಮಾಡ್ತಾರೆ, ಮತ್ತೆ ಬಿಸ್ನೆಸ್ ಚೆನ್ನಾಗಾಗುತ್ತೆ. ಶಕ್ತಿ ನಾಶ ಮಾಡ್ಕೊಂಡಾಗ ಬಿಸ್ನೆಸ್ ಲಾಸ್ ಆಗ್ತಿರುತ್ತೆ, ಶಕ್ತಿ ಉತ್ಪಾದನೆ ಮಾಡಿದಾಗ ಬಿಸ್ನೆಸ್ ಆಗ್ತಾಯಿರುತ್ತೆ. ಲಾಸು ಲಾಭ ಲಾಸು ಲಾಭ ಆಗ್ತಿರುತ್ತೆ. ಇನ್ನು ಕೆಲವರು ಶಕ್ತಿ ನಾಶ ಮಾಡ್ಕೊತಾನೇ ಇರ್ತಾರೆ, ಬಿಸ್ನೆಸ್ ಎಲ್ಲ ಲಾಸ್ ಆಗಿ ಪುಟ್ಪಾತ್ ಆಗೋಗ್ಬಿಡ್ತಾರೆ. ಇನ್ನು ಕೆಲವರು ಶಕ್ತಿ ನಾಶ ಉತ್ಪತ್ತಿ ಮಾಡ್ತಾ ಇರ್ತಾರೆ, ಶಕ್ತಿ ನಾಶ ಮಾಡ್ಕೊಂತಿರಲ್ಲ, ಅವ್ರು ದೊಡ್ಡ ಶ್ರೀಮಂತರಾಗ್ತಾರೆ.